ಬಾಜುದಾರ ನೋಟಿಸ್ ಕೊಡೋದಿಲ್ಲ.
ಅಣ್ಣ, ಬಾಜು ಏನು ಸತ್ಯ ಗಡಿ ಮಾಡ್ಕೊಡ್ಬೇಕಾ ಇಲ್ಲೇ ಮಾಡ್ಬಿಡ್ಬೇಕಾ?
ಗಡಿ ಮಾಡ್ಬೇಕು.
ಗಡಿ ಮಾಡ್ಕೊಡ್ಬೇಕು ಮಾಡಿ.
ಮಾಡ್ಲಿ.
ನೀವು ಇಲ್ಲಿ
ನಾವು ಅದೇ ಹೇಳ್ತಾ ಇರೋದು. ಈ ಗಡಿ ಮಾಡಿ ನೋಡಿ ಗುರುತಿಸೋರಲ್ಲ, ಹೆಂಗ್ ಗುರುತಿಸಿದ್ರು? ನಾ ಅದಕ್ಕೆ ಅವ್ರಿಗೆ ಕೇಳ್ತಾ ಇರೋದು.
ಇರ್ತೀವ್ರವ. ಗೊತ್ತಿಲ್ಲ.
ಬಗ್ರಿಗೆ ಬೇಡವಾ?
ಇಲ್ಲಿಂದ ಗಡಿಯಿಂದ ಅಳತೆ ಮಾಡ್ಕೊಂಡು ಇಟ್ರೆ ನಾನು ಓಕೆ. ಬಿಡ್ಕೊಡ್ತೀನಿ. ನಮ್ಮ ಜಮೀನು ನಮ್ಗೆ ಕಾಪಾಡ್ತಾರೆ.
ಇದ್ದಾಗ ಕೊಟ್ಟಿರುವಂತ ಜಾಗ ಇದು. ಗುತ್ತಿಗೆ ಆದ್ರೆ ಇವ್ರು ಆಶ್ರಯ ಸಿಗ್ಲಿಲ್ಲ ಅಂತಂದ್ರೆ ಏನ್ ಪ್ರಯೋಜನ ಇದು? ಆಶ್ರಯ ಬಡಾವಣೆ ಕೊಟ್ಟು ಏನ್ ಪ್ರಯೋಜನ?
ಪಬ್ಲಿಕ್ ಆಗಿ ಮಾತಾಡ್ಬೇಕು, ಸುಮ್ಮನೆ ಒಬ್ಬೊಬ್ರ ಜೊತೆ.
ಬಡವ್ರಿಗೆ ಕೊಡೋದ್ಯಾಕೆ? ಅವ್ರಿಗೇನು ಸೂರಿಲ್ಲ, ಬದುಕಟ್ಕೊಳ್ಳಿ ಅಂತ ತಾನೇ ಕೊಡೋದು. 32 ವರ್ಷ ಆಯ್ತು, ಇನ್ನೂ ಇವ್ರಿಗೆ ಆಶ್ರಯ ಕಲ್ಪಿಸ್ಕೊಡ್ಲಿಲ್ಲ ಅಂತಂದ್ರೆ ಯಾಕೆ ಈ ಪ್ರೋಗ್ರಾಮ್ಗಳು ಮಾಡ್ಬೇಕು?
31 ವರ್ಷ
ಮಾತಾಡ್ಬೇಡವಾ? ಅಧ್ಯಕ್ಷರು ಮಾತಾಡುವ, ಅಧ್ಯಕ್ಷರಲ್ಲಿ ಮಾತಾಡುವ.
ಇದ್ರೆ ತಗೋಬಮ್ಮ ನೀನು, ಜಾಸ್ತಿ ಹಚ್ಬೇಡ ನೀನು.
ಅರ್ಥ ಮಾಡಿ ಕೊಡ್ತಾರೆ ಬಿಡಿ ಅವರು. ಈಗ ಇಲಾಖೆಯವ್ರು ಅವ್ರೆ, ಅವ್ರು ಕೊಡ್ತಾರೆ. ಈಗ ಯಾರು ಸೈಟ್ ಕೊಟ್ಟವ್ರೆ ಅವ್ರು ಕೊಡ್ತಾರೆ, ಕೊಡ್ತಾರೆ ಅವರು.
ಯಾಕಮ್ಮ ಸುಮ್ಮನಿರಕ್ಕಾಗಲ್ವಾ? ಹೇಳ್ತಾ ಇದ್ದಾನೆ. ಅಮ್ಮ ಸುಮ್ಮನಿರಮ್ಮ, ಆಯ್ತಮ್ಮ ಇರೋ.
ಊರವ್ರು ಕೂತ್ಕೊಂಡು ನಾವು ಮಾತಾಡ್ಕೊಂಡು ಸೆಟ್ಲ್ ಮಾಡ್ತೀವಿ. ಏನಂಗಣ, ನಿಮ್ಗೆಲ್ರಿಗೂ ಒಪ್ಪಿಗೆ ಅಂತಂದ್ರೆ?
ಇಲ್ಲ ಇಲ್ಲ ಸರ್, ಈಗ ಬಂದವ್ರೆ. ಈಗ ಏನು 154 ಇದೆ, ಸರ್ವೆ ನಂಬರ್ 154, ಅದು ಬೌಂಡ್ರಿ ಫಿಕ್ಸ್ ಮಾಡಿ ಟ್ರಂಚ್ ಎತ್ಕೊಳ್ಳಿ. ಆಮೇಲೆ ನೀವು ಏನೈತೆ ಕುತ್ಕೊಂಡು ಮಾತಾಡ್ಕೊಂಡು ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಅದು ಮಾಡೋದು ಕೂಡ ತಾಲೂಕ್ ಪಂಚಾಯತಿಯಿಂದ ಅಪ್ರೂವಲ್ ಆಗಿ ಮತ್ತೆ ಪ್ಲಾನ್ ಆಗಬೇಕು. ಆಗಿ ಯಾರ್ಯಾರಿಗೆ ಈಗ 30-40 ಬರಲ್ಲ.
ಅಲ್ಲ, ಒಂದು ಅರ್ಧ ಅಡಿ ಡಿಫ್ರೆನ್ಸ್.
ಬಂದಾಗ ಏನು ಫಲಾನುಭವಿ ಅಂತ ಹೇಳಿದ್ಮೇಲೆ ನಾವು ಬಂದಿದ್ದೀವಿ.
ಸರ್, ಒಂದ್ ನಿಮಿಷ.
ಪವರ್ ಬಗ್ಗೆ ಮಾತಾಡೋಣ.
ಅಲ್ಲ ಅಲ್ಲ ಸರ್, ನೋಡಿ, ಒಂದ್ ನಿಮಿಷ ಕೇಳಿ. ಇಲ್ಲೇ ಇಲ್ಲೇ ನೋಡು, ಅನಾವಶ್ಯಕವಾಗಿ ನೋಡೋಣ. ಸರ್, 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 ನೋಡಿ, ನನ್ನ ಹೆಸ್ರು ಗೊತ್ತಿಲ್ಲ ಯಾರು. ನಾಗಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳ್ರಿ ನಾಗಣ್ಣ.
ಪವರ್ ಕೊಟ್ಟರೆ ಏನರ್ಥ ಅದು?
ರೇ, ನಾಗಣ್ಣ, ಒಂದ್ ನಿಮಿಷ.
ನಾನೆಲ್ಲ ಉದ್ಘಾಟನೆ ಮಾಡ್ತಾ ಇರೋದು. ಈಗ ಆಲ್ರೆಡಿ ಉದ್ಘಾಟನೆ ಆಗಿದೆ, ಸರಿ ಮಾಡ್ತಾ ಇರೋದು.
ಊರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು.
ಅವ್ರು ಅದನ್ನೇ ಹೇಳ್ತಾ ತಾನೇ ಅಳತೆ ಮಾಡಿ ಅಂತ. ನೀವು ಬಂದು ಹಿಂಗ್ ಸೈಡಲ್ಲಿ ನಿಂತ್ಕಂದ್ರೆ ಅಲ್ಲಿ ಹೋಗಪ್ಪ ಅಂತೀರಿ, ಬಂದು ಇಲ್ಲಿ ನಿಂತ್ಕಂತೀರಿ, ಅಲ್ಲಿ ಹೋಗಪ್ಪ ಅಂತೀರಿ, ಬಂದು ನಿಂತ್ಕಂತೀರಿ. ಯಾವ ಕೆಲಸ ಮಾಡ್ತೀರಿ ನೀವು?
ಜನಕ್ಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ ಮುತ್ತುರಾಜನ ಕಥೆ. ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ. ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ. ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದಾನೊಂದು.